ಸರ್ದಾರ್ ಪಟೇಲ್ जी की एक सौ पचासवीं जयंती का दिन पूरे देश के लिए एक बहुत विशेष अवसर है। ಸರ್ದಾರ್ ಪಟೇಲ್ आधुनिक काल में राष्ट्र की सबसे महान विभूतियों में से एक रहे हैं।
ಭಾರತದಲ್ಲಿ ಏಕತೆಯನ್ನು ತಂದಂತ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ನೂರ ಐವತ್ತನೇ ಜನ್ಮದಿನವನ್ನ ಇಂದು Rashtriya Ekta Diwas ಆಗಿ ಭವ್ಯವಾಗಿ ಆಚರಣೆ ಮಾಡಲಾಗ್ತಾ ಇದೆ. ಈ ವರ್ಷದ ಆಚರಣೆ ವಿಶೇಷ ಅನ್ನಿಸ್ಕೊಳ್ಳುತ್ತೆ. ಯಾಕೆ ಗೊತ್ತಾ? ಇದು ಪಟೇಲ್ ಅವರ ಜನ್ಮ ಶತಮಾನೋತ್ಸವ. ಪ್ರಧಾನಿ ಮೋದಿ ನೇತೃತ್ವವನ್ನು ವಹಿಸಿ ಈ ಆಚರಣೆಯನ್ನ ಮಾಡ್ತಾ ಇದ್ದಾರೆ. Gujarat ನಲ್ಲಿರೋ ಏಕತಾ ಪ್ರತಿಮೆಗೆ ಪ್ರಧಾನಿ ಮೋದಿಯವರು ಪುಷ್ಪ ನಮನವನ್ನ ಸಲ್ಲಿಸಿದ್ದಾರೆ. Gujarat ನ ಏಕತಾ ನಗರದಲ್ಲಿರೋ ಪ್ರತಿಮೆಗೆ ಮೋದಿಯವರು ಪುಷ್ಪ ನಮನ ಸಲ್ಲಿಸಿ, ಈ ದಿನ ಕೇವಲ ಆಚರಣೆಯಲ್ಲ, ಭಾರತದ ಸಾಮೂಹಿಕ ಶಕ್ತಿ ಮತ್ತು ಧೈರ್ಯದ ಸಂಕೇತ ಅಂತ ಹೇಳಿದರು. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಜನ್ಮ ದಿನಾಚರಣೆಯಾದ Rashtriya Ekta Diwas ಸಂದರ್ಭದಲ್ಲಿ ಮೋದಿಯವರು ಏಕತಾ ದಿನಾಚರಣೆಯ ನೇತೃತ್ವವನ್ನು ವಹಿಸಿ ಏಕತೆಯ ಪ್ರಮಾಣ ವಚನವನ್ನ ಬೋಧಿಸಿದ್ರು. ನಂತರ Gujarat ನ ನಂದಿಯಲ್ಲಿರೋ ಏಕತಾ ಪ್ರತಿಮೆಗೆ ಪುಷ್ಪ ನಮನ ಸಲ್ಲಿಸಿದ್ರು. ರಾಷ್ಟ್ರದ ಏಕತೆ, ಸಮಗ್ರತೆ ಮತ್ತು ಭದ್ರತೆಯ ಸಂರಕ್ಷಣೆಗೆ ನಾನು ನನ್ನನ್ನ ಅರ್ಪಿಸಿಕೊಳ್ತೀನಿ ಅಂತ ಶ್ರದ್ಧಾಪೂರ್ವಕವಾಗಿ ಪ್ರತಿಜ್ಞೆ ಮಾಡ್ತೇನೆ. ನನ್ನ ದೇಶವಾಸಿಗಳಲ್ಲಿ ಈ ಸಂದೇಶವನ್ನ ಹರಡೋದಕ್ಕೆ ನಾನು ಎಲ್ಲಾ ಪ್ರಯತ್ನಗಳನ್ನ ಮಾಡ್ತೀನಿ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ದೂರದೃಷ್ಟಿ ಮತ್ತು ಕಠಿಣ ಪರಿಶ್ರಮದಿಂದ ಸಾಧ್ಯವಾದ ನನ್ನ ದೇಶದ ಏಕತೆಯ ಉತ್ಸಾಹದಲ್ಲಿ ನಾನು ಈ ಪ್ರಮಾಣ ವಚನ ಸ್ವೀಕರಿಸ್ತೇನೆ. ನನ್ನ ದೇಶದ ಆಂತರಿಕ ಭದ್ರತೆಯನ್ನ ಖಚಿತಪಡಿಸಿಕೊಳ್ಳೋದಕ್ಕೆ ನನ್ನ ಪಾತ್ರವನ್ನ ನಿರ್ವಹಿಸುವುದಕ್ಕೆ ನಾನು ಸಂಕಲ್ಪ ಮಾಡ್ತೀನಿ ಅಂತ ಮೋದಿ ಹೇಳಿದ್ರು. ಇನ್ನು ಪ್ರಧಾನಮಂತ್ರಿ ಮೋದಿ Rashtriya Ekta Diwas ಪರೇಡ್ಗೂ ಕೂಡ ಸಾಕ್ಷಿಯಾದರು. ಈ ಸಂದರ್ಭದಲ್ಲಿ ಮೋದಿ Rashtriya Ekta Diwas ಪರೇಡ್ ವೀಕ್ಷಣೆ ಮಾಡಿದ್ರು. Gujarat ಕೇಡರ್ ಐಪಿಎಸ್ ಅಧಿಕಾರಿ ಸಿಮ್ರಾನ್ ಭಾರದ್ವಾಜ್ ಗೌರವ ವಂದನೆಯನ್ನ ಸಲ್ಲಿಸಿದ್ರು. ಹಾಗೆ Rashtriya Ekta Diwas ಪರೇಡ್ನಲ್ಲಿ ಶೌರ್ಯ ಪ್ರಶಸ್ತಿ ಪುರಸ್ಕೃತವನ್ನು ಕೂಡ ಗೌರವಿಸಲಾಯಿತು. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಜನ್ಮ ದಿನಾಚರಣೆಯಂದು ಆಚರಿಸಲಾಗುವ Rashtriya Ekta Diwas ಸಂದರ್ಭದಲ್ಲಿ ರಾಷ್ಟ್ರ ಭವ್ಯ ಮೆರವಣಿಗೆ ಮೂಲಕ ಏಕತೆ ಮತ್ತು ಧೈರ್ಯದ ಮನೋಭಾವಕ್ಕೆ ಗೌರವ ಸಲ್ಲಿಸಿತು. ಇದರಲ್ಲಿ ಸಿಆರ್ಪಿಎಫ್ನಿಂದ ಶೌರ್ಯ ಚಕ್ರ ಪ್ರಶಸ್ತಿ ಪುರಸ್ಕೃತರಾದ ಐವರು ಹಾಗೆ ಬಿಎಸ್ಎಫ್ನಿಂದ ಶೌರ್ಯ ಪದಕ ವಿಜೇತರಾದ ಹದಿನಾರು ಮಂದಿ ಇದ್ರು. ಅವರ ಅಸಾಧಾರಣ ಶೌರ್ಯಕ್ಕಾಗಿ ಅವರನ್ನ ಗೌರವಿಸಲಾಯಿತು. ಇನ್ನು ಈ ಮೆರವಣಿಗೆಯಲ್ಲಿ ಬಿಎಸ್ಎಫ್, ಸಿಆರ್ಪಿಎಫ್, ಸಿಐಎಸ್ಎಫ್, ಐಟಿಬಿಪಿ ಹಾಗೆ ಎಸ್ಎಸ್ಬಿಯ ಆಕರ್ಷಕ ತುಕಡಿಗಳು ಅಸ್ಸಾಂ, ತ್ರಿಪುರಾ, ಒಡಿಶಾ, ಛತ್ತೀಸ್ಗಢ, ಮಧ್ಯಪ್ರದೇಶ, ಮಹಾರಾಷ್ಟ್ರ, ಪಂಜಾಬ್, ಜಮ್ಮು ಕಾಶ್ಮೀರ, ಕೇರಳ ಹಾಗೆ ಆಂಧ್ರ ಪ್ರದೇಶದ ರಾಜ್ಯ ಪೊಲೀಸ್ ಪಡೆಗಳು ಮತ್ತು ಎನ್ಸಿಸಿಯ ಕೆಡಿಟ್ಗಳು ಕೂಡ ಭಾಗಿಯಾಗಿದ್ರು. ಇದು ದೇಶದ ಸಾಮೂಹಿಕ ಶಕ್ತಿ, ಏಕತೆ ಹಾಗೆ ಆಂತರಿಕ ಭದ್ರತೆಗೆ ಸಮರ್ಪಣೆಯನ್ನ ಪ್ರದರ್ಶಿಸಿತು. Sardar Vallabhbhai Patel ದೇಶದ ಮೊದಲ ಉಪ ಪ್ರಧಾನಮಂತ್ರಿ ಹಾಗೆ ಗೃಹ ಸಚಿವರಾಗಿದ್ದರು. ಇವರನ್ನ ಭಾರತದ ಉಕ್ಕಿನ ಮನುಷ್ಯ ಅಂತಾನೆ ಜನಪ್ರಿಯವಾಗಿ ಕರೆಯಲ್ಪಡೋ ಅವರು ಸ್ವಾತಂತ್ರ್ಯ ನಂತರ ಐನೂರ ಅರವತ್ತಕ್ಕೂ ಹೆಚ್ಚು ರಾಜಪ್ರಭುತ್ವದ ರಾಜ್ಯಗಳು ಹಾಗೆ ಭಾರತೀಯ ಒಕ್ಕೂಟದ ಏಕೀಕರಣದಲ್ಲಿ ಅವರ ಪಾತ್ರಕ್ಕಾಗಿ ಪ್ರಸಿದ್ಧರಾಗಿದ್ದಾರೆ. ಅವರ ದೂರದೃಷ್ಟಿಯ ನಾಯಕತ್ವ ಭಾರತವನ್ನ ಅದರ ಅತ್ಯಂತ ಸವಾಲಿನ ಸಮಯದಲ್ಲಿ ಮಾರ್ಗದರ್ಶನ ನೀಡಿತು, ರಾಷ್ಟ್ರದ ಏಕತೆಯನ್ನ ಖಾತ್ರಿಪಡಿಸಿತು, ಹಾಗೆ ಅದರ ಘನತೆಯನ್ನ ಕಾಪಾಡಿದೆ.